ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma centre, ಅಶೋಕವನ, ಗೋಕರ್ಣ. ಇವತ್ತು ನಾನು ನಿಮಗೆ ಆಮಲಕಿಯ ಬಗ್ಗೆ, ನಲ್ಲಿಕಾಯಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಮೊದಲನೇದಾಗಿ ಆಯುರ್ವೇದದಲ್ಲಿ ನಲ್ಲಿಕಾಯಿಯನ್ನು ತುಂಬ ಉಪಯೋಗಿಸ್ತೇವೆ ನಾವು. ಇದನ್ನು ಪೌಡರ್ ರೂಪದಲ್ಲಿ ಉಪಯೋಗಿಸ್ತೇವೆ, ಗುಳಿಗೆ ರೂಪದಲ್ಲಿ ಉಪಯೋಗಿಸ್ತೇವೆ, ರಸಾಯನ ರೂಪದಲ್ಲಿ ಉಪಯೋಗಿಸ್ತೇವೆ. ಹೀಗೆ ನಾವು ನಲ್ಲಿಕಾಯಿಯನ್ನು ತುಂಬ ಉಪಯೋಗವನ್ನು ಮಾಡ್ತೇವೆ. ಚ್ಯವನಪ್ರಾಶ ಹೆಸರು ನೀವು ಕೇಳಿದ್ದೀರಿ, ಚ್ಯವನಪ್ರಾಶ ಕೂಡ ನಾವು ನಲ್ಲಿಕಾಯಿಯನ್ನು ಉಪಯೋಗಿಸುವಂತಹದ್ದು. ಆಯುರ್ವೇದದಲ್ಲಿ ರಸಪಂಚಕ ಅಂತ ಹೇಳ್ತೇವೆ. ರಸ, ಗುಣ, ವೀರ್ಯ, ವಿಪಾಕ. ನಲ್ಲಿಕಾಯಿನ ನೀವು ತಿಂದರೆ ಅದರಲ್ಲಿ ಲವಣವರ್ಜಿತ ಪಂಚರಸ ಅಂತ ಹೇಳ್ತೇವೆ. ನಲ್ಲಿಕಾಯಿನ ತಿಂದರೆ ಉಪ್ಪು ಒಂದನ್ನು ಬಿಟ್ಟು ಎಲ್ಲ ಪಂಚರಸಗಳಿವೆ. ಷಡ್ರಸಗಳು ಅಂತ ಹೇಳ್ತೇವೆ. ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಮಧುರ ರಸ ಇದೆ, ಆಮ್ಲ ರಸ ಇದೆ, ಕಟು ರಸ ಇದೆ, ತಿಕ್ತ ಹಾಗೂ ಕಷಾಯ ರಸಗಳಿವೆ. ಲವಣ ಒಂದನ್ನು ಬಿಟ್ಟು, ಉಪ್ಪು ಒಂದನ್ನು ಬಿಟ್ಟು ಎಲ್ಲ ರಸಗಳಿವೆ. ಗುಣಕ್ಕೆ ಬಂದರೆ ಇದು ಗುರುಗುಣವನ್ನು ಹೊಂದಿರುವಂತಹದ್ದು. ವೀರ್ಯಕ್ಕೆ ಬಂದರೆ ಇದು ಶೀತವೀರ್ಯ ಇರುವಂತಹದ್ದು. ವಿಪಾಕ ಇದರದ್ದು ಮಧುರ ವಿಪಾಕ ಆಗುವಂತಹದ್ದು. ಇದಕ್ಕೆ ನಾವು ರಸಪಂಚಕ ಅಂತ ಹೇಳ್ತೇವೆ ಆಯುರ್ವೇದದಲ್ಲಿ. ಹೀಗೆ ಆಮಲಕ್ಕಿಯ ಬಗ್ಗೆ ಉಪಯೋಗವನ್ನು ಹೇಳ್ತಾ ಹೋಗ್ತಾರೆ. ಮೊದಲನೇದಾಗಿ ಆಮಲಕ್ಕಿಯನ್ನು ರಸಾಯನವಾಗಿ ಉಪಯೋಗಿಸ್ಬೋದು. ನಮ್ಮ ಇಡೀ ದೇಹವನ್ನು ಸ್ಟ್ರೆಂಥನಿಂಗ್ ಮಾಡಲಿಕ್ಕೆ ಉಪಯೋಗಿಸ್ಬೋದು. ವಾತವನ್ನು ಕಡಿಮೆ ಮಾಡಲಿಕ್ಕೆ ಉಪಯೋಗಿಸ್ಬೋದು, ಪಿತ್ತವನ್ನು ಕಡಿಮೆ ಮಾಡಲಿಕ್ಕೆ ಉಪಯೋಗಿಸ್ಬೋದು, ಹಾಗೂ ಕಫವನ್ನು ಕಡಿಮೆ ಮಾಡಲಿಕ್ಕೆ ಕೂಡ ಉಪಯೋಗಿಸ್ಬೋದು. ತ್ರಿದೋಷ ಶಾಮಕವಾಗಿ ಉಪಯೋಗಿಸ್ಬೋದು. ಈ ಒಂದು ಅದ್ಭುತ ಗುಣ ಇರುವಂತಹದ್ದು ನಲ್ಲಿಕಾಯಿನಲ್ಲಿ. ನಲ್ಲಿಕಾಯಿ ಗಿಡಕ್ಕೆ ಬಂದಾಗ ಸಾಮಾನ್ಯವಾಗಿ ಟ್ರಾಪಿಕಲ್ ಏರಿಯಾದಲ್ಲಿ ಬೆಳೆಯುವಂತಹದ್ದು. ಇದರಲ್ಲಿ ಕೆಲವೊಂದು ಕೆಂಪು ಚಿಗುರಿನ ಎಲೆಯಿರುತ್ತೆ, ಕೆಲವೊಂದು ಬಿಳಿ ಚಿಗುರಿನ ಎಲೆದ್ದು ಕೂಡ ಗಿಡಗಳಿರುತ್ತೆ. ಈ ರೀತಿ ಚಿಕ್ಕ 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 ಹೂಗಳು ಬರುತ್ತೆ ಇದಕ್ಕೆ, ರೆಂಬೆಗೆ ಹಾಗೂ ಎಲೆ ಹಿಂಭಾಗದಲ್ಲಿ ಬರುವಂತಹದ್ದು. ಇಂಡಿಯನ್ ಗೂಸ್ಬೆರಿ ಅಂತ ಹೇಳ್ತೇವೆ ಇದಕ್ಕೆ. ಬೊಟಾನಿಕಲ್ ನೇಮು Phyllanthus emblica ಅಥವಾ ಎಂಬ್ಲಿಕಾ ಆಫಿಸಿನಾಲೆ ಅಂತ ಹೇಳ್ತೇವೆ. ಇಂಡಿಯನ್ ಗೂಸ್ಬೆರಿ ಅಂತ ಕೂಡ ಹೇಳುವಂತಹದ್ದು. ನಲ್ಲಿಕಾಯಿಯನ್ನು ರಸಾಯನವಾಗಿ ತುಂಬ ಉಪಯೋಗ ಮಾಡ್ತಾರೆ. ಇದರ ಜೊತೆಗೆ ರಸಾಯನವಾಗಿ ಉಪಯೋಗಿಸೋದ್ರ ಜೊತೆಗೆ ಇದನ್ನು ನಾವು ಅಡಿಗೆಯಲ್ಲಿ ಕೂಡ ಉಪಯೋಗಿಸ್ಬೋದು. ನಿಮಗೆ ನಾನು ತ್ರಿದೋಷ ಶಾಮಕ ಗುಣದ ಬಗ್ಗೆ ಹೇಳ್ತಾ ಇದ್ದೆ. ವಾತವನ್ನು ಕಡಿಮೆ ಮಾಡುತ್ತೆ, ಪಿತ್ತವನ್ನು ಕಡಿಮೆ ಮಾಡುತ್ತೆ ಹಾಗೂ ಕಫವನ್ನು ಕಡಿಮೆ ಮಾಡುವಂಥದ್ದು. ನೋಡಿ, ನಲ್ಲಿಕಾಯಿನ ಉಪಯೋಗ ಹೇಗಿದೆ ಅಂತಂದರೆ, ಒಂದು ನಲ್ಲಿಕಾಯಿಯನ್ನು ಇಟ್ಕೊಂಡು ನಾವು ತುಂಬ ರೋಗಗಳಿಗೆ ಚಿಕಿತ್ಸೆಯನ್ನು ಪ್ಲ್ಯಾನ್ ಮಾಡ್ಬೋದು. ಇದು ಒಂದೆರಡು ರೋಗಗಳಿಗಲ್ಲ, ಅದರ ಕಾಂಬಿನೇಷನನ್ನು ಮಾಡಿ ಕಾಂಬಿನೇಷನ್ ಮಾಡಿ ನಾವು ಎಷ್ಟೋ ರೋಗಗಳಿಗೆ ಚಿಕಿತ್ಸೆಯನ್ನು ಪ್ಲ್ಯಾನ್ ಮಾಡ್ಬೋದು. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಒಬ್ಬನಿಗೆ ತೂಕವನ್ನು ಕಡಿಮೆ ಮಾಡಬೇಕು ಅಂತ ಇಟ್ಕೊಳ್ಳಿ. ವೇಟನ್ನು ಕಡಿಮೆ ಮಾಡಬೇಕು ಅಂತಂದರೆ ಅವನಿಗೆ ನಾವು ನಲ್ಲಿಕಾಯಿಯ ಪೌಡರ್ ಜೊತೆಗೆ ನಲ್ಲಿಕಾಯಿಯ ಚೂರ್ಣ, ಆಮಲಕ್ಕಿ ಚೂರ್ಣ ಅಂತ ಹೇಳ್ತೇವೆ. ಆಮಲಕ್ಕಿ ಚೂರ್ಣ ಜೊತೆಗೆ ಜೇನುತುಪ್ಪವನ್ನು ಉಪಯೋಗಿಸಿದ್ರೆ ಜೇನುತುಪ್ಪಕ್ಕೆ ಕಫವನ್ನು ಕರಗಿಸುವಂಥ ಗುಣ ಇದೆ, ಕಫ ಶಾಮಕ ಗುಣ ಇದೆ. ಹೇಗೆ ವಾತವನ್ನು ಕಡಿಮೆ ಮಾಡಲಿಕ್ಕೆ ತೈಲವನ್ನು ಉಪಯೋಗಿಸ್ತೇವೋ, ಪಿತ್ತವನ್ನು ಕಡಿಮೆ ಮಾಡಲಿಕ್ಕೆ ತುಪ್ಪವನ್ನು ಉಪಯೋಗಿಸ್ತೇವೆ, ಹಾಗೆ ಕಫವನ್ನು ಕಡಿಮೆ ಮಾಡಲಿಕ್ಕೆ ನಾವು ಜೇನುತುಪ್ಪವನ್ನು ಉಪಯೋಗಿಸುವಂಥದ್ದು. ಯಥಾ ತೈಲಂ ಘೃತಂ ಮಧು ಅಂತ ಹೇಳ್ತಾರೆ. ತೈಲ, ಘೃತ ಹಾಗೂ ಮಧು. ಎಣ್ಣೆ ಅಂದರೆ ತೈಲ, ತಿಲತೈಲ, ತುಪ್ಪ, ಗೋಘೃತ ಅಂದರೆ ಶುದ್ಧ ಹಸುವಿನ ತುಪ್ಪ ಹಾಗೂ ಜೇನುತುಪ್ಪ, ಇದು ಮೂರು ಕೂಡ ವಾತಪಿತ್ತ ಕಫದ ಶಮನಕ್ಕೆ ಉಪಯೋಗ ಆಗುವಂತಹದ್ದು. ಹೀಗೆ ಕಫ ಶಾಮನ ಇರುವಂತಹ ಒಂದು ಜೇನುತುಪ್ಪವನ್ನು ನಲ್ಲಿಕಾಯಿ ಜೊತೆಗೆ ಸೇರಿಸಿದಾಗ ನಮ್ಮ ದೇಹದಲ್ಲಿರುವಂತಹ ಕೊಬ್ಬಿನ ಅಂಶ ಕಡಿಮೆ ಆಗ್ತಾ ಬರುತ್ತೆ. ಆವಾಗ ನಿಮ್ಮ ತೂ ತೂಕ ಕಡಿಮೆ ಆಗ್ತಾ ಬರುವಂಥದ್ದು. ಹಾಗೆ ಕೆಲವೊಬ್ರು ಹೇಳ್ತಾರೆ, ನಾನು ವೇಟ್ ಗೇನ್ ಮಾಡಬೇಕಿತ್ತು, ತೂಕ ಹೆಚ್ಚಿಗೆ ಮಾಡಬೇಕಿತ್ತು ಅಂತ. ಆವಾಗ ಇದೇ ಆಮಲಕ್ಕಿಯನ್ನು ನೀವು ತುಪ್ಪದ ಜೊತೆಗೆ ಉಪಯೋಗಿಸಿದ್ರೆ ನಿಮ್ಮ ವೇಟ್ ಗೇನ್ ಆಗುವಂಥದ್ದು, ತೂಕ ಹೆಚ್ಚಿಗೆ ಆಗುವಂಥದ್ದು. ಹೀಗೆ ಆಮಲಕ್ಕಿಯನ್ನು ನಾವು ಎರಡಕ್ಕೂ ಕೂಡ ಉಪಯೋಗಿಸ್ಬೋದು. ಇದು ಬೆಸ್ಟ್ ಆಂಟಿ ಆಕ್ಸಿಡೆಂಟ್ ಅಂತ ಹೇಳ್ತಾರೆ ನಲ್ಲಿಕಾಯಿ. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುವಂಥ ಗುಣ ಇದೆ, ಇಮ್ಯುನಿಟಿಯನ್ನು ಹೆಚ್ಚಿಗೆ ಮಾಡುವಂಥ ಒಂದು ಅದ್ಭುತ ಗುಣ ಈ ನಲ್ಲಿಕಾಯಿನಲ್ಲಿ ಇದೆ. ನಾವು ನಲ್ಲಿಕಾಯನ್ನು ಎಸಿಡಿಟಿಗೆ ಯೂಸ್ ಮಾಡ್ಬೋದು, ಜಠರ ಸಂಬಂಧಿ ಸಮಸ್ಯೆಗೆ ಉಪಯೋಗಿಸ್ಬೋದು, ಕರಳಿನ ಸಮಸ್ಯೆಗೆ ಉಪಯೋಗಿಸ್ಬೋದು, ಕೂದಲು ಉದುರುತನ ತಡಿಲಿಕ್ಕೆ ಉಪಯೋಗಿಸ್ಬೋದು. Premature greying of hair, ತುಂಬ ಬೇಗ ಬಿಳಿದಾಗತ್ತೆ ಕೂದಲು, ಅದು ಕೂಡ ನಲ್ಲಿಕಾಯನ್ನು ಉಪಯೋಗಿಸ್ಬೋದು. ಹೀಗೆ ನಲ್ಲಿಕಾಯಿನ ತುಂಬ ರೋಗಗಳನ್ನು ಉಪಯೋಗಿಸ್ಬೋದು. ನಲ್ಲಿಕಾಯಿನ ನಾವು ಉಪಯೋಗಿಸುವಂಥ ವಿಧಾನ ಅಂತಂದ್ರೆ ನಲ್ಲಿಕಾಯಿ ಪೌಡರ್ ರೂಪದಲ್ಲಿ ಉಪಯೋಗಿಸ್ಬೋದು, ನಲ್ಲಿಕಾಯಿ ಜಾಮ್ ಅಥವಾ ಮೊರಬ್ಬ ರೂಪದಲ್ಲಿ ಉಪಯೋಗಿಸ್ಬೋದು, ನಲ್ಲಿಕಾಯಿಯ ಲೇಹವನ್ನು ಮಾಡಿ ಉಪಯೋಗಿಸ್ಬೋದು, ಇಲ್ಲ ರಸಾಯನವನ್ನು ಮಾಡಿ ಉಪಯೋಗಿಸ್ಬೋದು, ಇಲ್ಲ ನಲ್ಲಿಕಾಯಿಯ ಆಸವವನ್ನು ಮಾಡಿ ಕೂಡ ಉಪಯೋಗಿಸ್ಬೋದು. ನಮಗೆ ತಾಜಾ ನಲ್ಲಿಕಾಯಿ ಸಿಕ್ಕಿದ್ರೆ ಅದನ್ನು ಅಡುಗೆಯಲ್ಲಿ, ಈಗ ಉದಾಹರಣೆಗೆ ನನ್ನ ಹತ್ರ ನಲ್ಲಿಕಾಯಿ ಇದೆ, ಇದನ್ನು ನಾನು ಚಟ್ನಿ ಮಾಡಿ ಉಪಯೋಗಿಸ್ಬೋದು, ತಂಬಳಿ ಮಾಡಿ ಉಪಯೋಗಿಸ್ಬೋದು, ಉಪ್ಪಿನಕಾಯಿ ಮಾಡ್ಬೋದು, ನಲ್ಲಿಕಾಯಿಂದ ಪಿಕ್ಕಲ್ ಉಪ್ಪಿನಕಾಯಿಯನ್ನು ಕೂಡ ಮಾಡ್ಬೋದು, ನಲ್ಲಿಕಾಯಿಂದ ತೊಕ್ಕು ಅಂತ ಮಾಡ್ತಾರೆ. ಹೀಗೆ ತುಂಬ ರೆಸಿಪಿಯನ್ನು ಮಾಡ್ತಾರೆ. ತಮಗೆಲ್ಲ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ಬೋದು ಏನೇನು ಮಾಡ್ಬೋದು ನಲ್ಲಿಕಾಯಿಂದ ಅಂತ. ಇದರಿಂದ ಅಡಕೆ ಟೈಪ್ ಮಾಡ್ತಾರೆ, ಉಪ್ಪು ಹಾಕಿ ಮಾಡ್ತಾರೆ, ಸಕ್ಕರೆ ಹಾಕಿ ಮಾಡ್ತಾರೆ, ಹೀಗೆ ತುಂಬಾ ರೆಸಿಪಿಯನ್ನ ಮಾಡ್ತಾರೆ. ಹೀಗೆ ನೀವು ಮನೆಯಲ್ಲೇ ಇವುಗಳನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನಮ್ಮ ಇಮ್ಯುನಿಟಿ ಹೆಚ್ಚಿಗೆ ಆಗ್ಲಿಕ್ಕೆ ನಲ್ಲಿಕಾಯಿ ತುಂಬಾ ಹೆಲ್ಪ್ ಆಗುತ್ತೆ. ಆಹಾರದಲ್ಲಿ ನಾವು ನಲ್ಲಿಕಾಯಿನ ಪ್ರತಿನಿತ್ಯ ಉಪಯೋಗಿಸೋದ್ರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಕೂದಲು ಬೇಗ ಬಿಳಿದೇ ಆಗೋದು ಕಡಿಮೆ ಆಗುತ್ತೆ, ನಮ್ಮ ಇಮ್ಯುನಿಟಿ ಹೆಚ್ಚಿಗೆ ಆಗುತ್ತೆ, ಅಸಿಡಿಟಿ ಕಡಿಮೆ ಆಗುತ್ತೆ, ನಮ್ಮ ಓವರ್ ಆಲ್ ಹೆಲ್ತ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅದಕ್ಕಾಗಿ ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ನಲ್ಲಿಕಾಯಿಂದ ಚೂರ್ಣವನ್ನ ಮಾಡ್ತೇವೆ. ಆಮಲಕ್ಕಿ ಚೂರ್ಣ ಅಂತ ಹೇಳ್ತೇವೆ ಅದಕ್ಕೆ. ನಲ್ಲಿಕಾಯಿಯ ಚೂರ್ಣವನ್ನ ಮಾಡ್ತೇವೆ. ನಲ್ಲಿಕಾಯಿಂದ ರಸಾಯನವನ್ನು ಕೂಡ ಮಾಡುವಂಥದ್ದು, ಆಮಲಕ್ಕಿ ರಸಾಯನ ಅಂತ ನಾವು ಹೇಳ್ತೇವೆ. ಆಮಲಕ್ಕಿ ರಸಾಯನವನ್ನು ಕೂಡ ಮಾಡ್ತೇವೆ, ಚ್ಯವನಪ್ರಾಶ ರಸಾಯನವನ್ನು ಕೂಡ ಮಾಡ್ತೇವೆ. ಇದು ಎರಡು ಕೂಡ ನಲ್ಲಿಕಾಯಿ ಇದರ ಮುಖ್ಯ ಇಂಗ್ರೀಡಿಯೆಂಟ್ ನಲ್ಲಿಕಾಯಿನ ಮಾಡುವಂತಹದ್ದು. ಇದರ ಜೊತೆಗೆ ಆಮ್ಲ ರಸ ಇದೆ, ನಲ್ಲಿಕಾಯಿಯ ಆಸವ ಅಂತ ಹೇಳ್ಬೋದು. ಇಲ್ಲಿ ಒಂದೇ ಒಂದು ಡ್ರಾಪ್ ಕೂಡ ನೀರು ಹಾಕದೆ ಕಲ್ ಸಕ್ಕರೆ ಹಾಗೂ ಹಸಿ ನಲ್ಲಿಕಾಯಿಯಿಂದ ರಸವನ್ನು ತೆಗೆದು ಇಟ್ಟಿರುವಂತಹದ್ದು. ಪ್ಯೂರೆಸ್ಟ್ ಫಾರ್ಮ್ ಆಫ್ amla ಇದು. ನಲ್ಲಿಕಾಯಿಯ ರಸ ಆಮ್ಲ ರಸ ಅಂತ ಹೇಳ್ತೇವೆ, ಆಮ್ಲಕ್ಕೆ ಆಸವ ಅಂತ ಹೇಳ್ಬೋದು. ಹಾಗೂ ನಾವು ನಲ್ಲಿಕಾಯಿಯಿಂದ ತಲೆಗೆ ಹಾಕುವ ಎಣ್ಣೆಯನ್ನು ಕೂಡ ಮಾಡ್ತೇವೆ. ಇದು ಕೂಡ ನಿಮ್ಮ ಕೂದಲು ಉದುರುವುದಕ್ಕೆ ಹಾಗೂ ಕೂದಲು ಬಿಳಿದಾಗೋದು ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹೀಗೆ ನಾವು ಆಮಲಕ್ಕಿಯನ್ನು ನಿತ್ಯ ಉಪಯೋಗಿಸೋದ್ರಿಂದ ಎಷ್ಟೋ ರೋಗಗಳು ಬರೋದನ್ನ ತಡಿಬೋದು. ಸೆಲ್ ಸ್ಟ್ರಕ್ಚರ್ನ ನಾರ್ಮಲ್ ಮಾಡುತ್ತೆ, ಇಮ್ಯುನಿಟಿನ ಬಿಲ್ಡ್ ಮಾಡುತ್ತೆ. ಯಾವುದೇ ಕಾಂಟ್ರಾ ಇಂಡಿಕೇಶನ್ಸ್ಗಳಿಲ್ಲ ಇದಕ್ಕೆ, ಇದನ್ನು ಉಪಯೋಗಿಸಬಾರ್ದು ಈಗ ಅಂಥದ್ದೇನು ಕೂಡ ಕಾಂಟ್ರಾ ಇಂಡಿಕೇಶನ್ಸ್ ಇಲ್ಲದೆ ಇರೋದ್ರಿಂದ ನಾವು ಇದನ್ನು ಈಸಿಲಿ ಆಮಲಕ್ಕಿಯನ್ನು ಉಪಯೋಗಿಸ್ಕೊಂಡು ಹೋಗ್ಬೋದು. ಇದರ ಜೊತೆಗೆ ನಾವು ಪಂಚಕರ್ಮದಲ್ಲೂ ಕೂಡ ತುಂಬ ಆಮಲಕ್ಕಿಯ ಉಪಯೋಗವನ್ನು ಮಾಡ್ತೇವೆ. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ನಾವು ತಕ್ರಧಾರ ಅಂತ ಮಾಡ್ತೇವೆ. ತಕ್ರಧಾರದಲ್ಲಿ ಆಮಲಕ್ಕಿಯನ್ನು ಉಪಯೋಗಿಸ್ತೇವೆ. ನಾವು ಶಿರೋಧಾರದಲ್ಲಿ ಉಪಯೋಗಿಸ್ತೇವೆ. ಕಣ್ಣಿಗೆ ಉಪಯೋಗಿಸುವಂತಹ ಔಷಧಿಯಲ್ಲಿ ತುಂಬ ಉಪಯೋಗಿಸ್ತೇವೆ. ತ್ರಿಫಲಾ ಘೃತದಲ್ಲಿ ಕೂಡ ಆಮಲಕ್ಕಿ ಹೇಳುವಂಥದ್ದು ಒಂದು ಮುಖ್ಯ ಇಂಗ್ರೀಡಿಯೆಂಟ್ ಆಗಿದೆ. ನಾವು ಆಮಲಕ್ಕಿಯನ್ನು ಕಣ್ಣಿನ ಸಮಸ್ಯೆಗೆ ತುಂಬ ಉಪಯೋಗಿಸ್ತೇವೆ. ಹೀಗೆ ನಾವು ಪಂಚಕರ್ಮದಲ್ಲಿ ಆಮಲಕ್ಕಿಯನ್ನು ತುಂಬ ಉಪಯೋಗಿಸ್ತೇವೆ. ಇಲ್ಲೇ ನೀವು ಚಿಕಿತ್ಸೆಗೆ ಬಂದಿರ್ತೀರಲ್ಲ ಪಂಚಕರ್ಮಕ್ಕೆ, ಆವಾಗ ನಾವು ಈ ನಲ್ಲಿಕಾಯಿ ಉಪಯೋಗವನ್ನು ತುಂಬ ಮಾಡ್ತೇವೆ. ಹೀಗೆ ನೀವು ಇಲ್ಲಿ ಚಿಕಿತ್ಸೆಗೆ ಬಂದರೆ ನಿಮಗೆ ಇವೆಲ್ಲದರ ಬೆನಿಫಿಟ್ಗಳು ಸಿಗತ್ತೆ. ನಾವು ಫ್ರೆಶ್ ಆಗಿ ಗಾರ್ಡನ್ ತಗೊಬಂದು, ಈಗ ನಾನು ಫ್ರೆಶ್ ಆಗಿ ಗಾರ್ಡನಿಗೆ ಹೋಗಿ ಆಮಲಕ್ಕಿಯನ್ನು ತಗೊಬಂದೆ. ಹೀಗೆ ನಾವು ಫ್ರೆಶ್ ಆಗಿ ತಗೊಬಂದು ನಲ್ಲಿಕಾಯನ್ನು ಉಪಯೋಗಿಸುವಂಥದ್ದು. ಕೆಲವೊಮ್ಮೆ ನಮಗೆ ಸಿಗದೇ ಇದ್ದಾಗ ಅದರದ್ದೇ ಪೌಡರನ್ನು ಕೂಡ ಮಾಡ್ಕೊಂಡಿರ್ತೇವೆ. ಅದನ್ನು ಕೂಡ ನಾವು ಔಷಧಿಗೆ ಹಾಗೂ ಚಿಕಿತ್ಸೆಗೆ ಉಪಯೋಗಿಸ್ತೇವೆ. ಹೀಗೆ ಆಮಲಕ್ಕಿಯನ್ನು ಹೇಳ್ತಾ ಹೋದರೆ ಅದು ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಅಷ್ಟು ಉಪಯೋಗಗಳಿದೆ. ಹೀಗೆ ತಾವೆಲ್ಲರೂ ಕೂಡ ಆಮಲಕ್ಕಿಯ ಉಪಯೋಗವನ್ನು ತಗೊಂಡು ಚಿಕಿತ್ಸೆಯಲ್ಲಿ ಅದನ್ನು ಉಪಯೋಗಿಸ್ಕೊಂಡು ತಮ್ಮೆಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಇದರ ಪ್ರಯೋಜನವನ್ನು ಪಡ್ಕೋಬಹುದು. ನೀವಿನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಮಾಹಿತಿಯನ್ನು ತಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇದೇ ರೀತಿ ನಾನು ಹೊಸ ಹೊಸ ವಿಡಿಯೋ ಮುಂದೆ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.